ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಶ್ರೀ ಮಾರಿಯಮ್ಮ ದೇವಿಯ ಅರವತ್ತೆರಡನೇ ವರ್ಷದ ಜಾತ್ರಾ ಮಹೋತ್ಸವ. ತುಮಕೂರು ನಗರ ಮಂಡಿಪೇಟೆಯಲ್ಲಿರುವ ಶ್ರೀ ಮಾರಿಯಮ್ಮ ದೇವಿಯ ಅರವತ್ತೆರಡನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಜುಲೈ ಇಪ್ಪತ್ತೊಂಬತ್ತರಿಂದ ಮೂವತ್ತೊಂದರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ತುಮಕೂರು ಸ್ಲಂ ಸಮಿತಿಯ ಮಾರಿಯಮ್ಮ ಯುವಕರ ಸಂಘ ಮತ್ತು ಯುವ ಭೀಮ ಪಡೆಯ ಪದಾಧಿಕಾರಿಗಳು ಹಾಗೂ ಮಾರಿಯಮ್ಮ ನಗರದ ಹಿರಿಯ ಮುಖಂಡರುಗಳು ತಿಳಿಸಿದ್ದಾರೆ. ಇಂದು ಮಾರಿಯಮ್ಮ ನಗರದ ಸಂಘದ ಕಚೇರಿಯಲ್ಲಿ ಪೋಸ್ಟರ್ ಮತ್ತು ಆಹ್ವಾನ ಪತ್ರಿಕೆಗಳನ್ನು ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು ಬಿಡುಗಡೆಗೊಳಿಸಿ ಮಾತನಾಡಿದರು. ತುಮಕೂರು ನಗರದಲ್ಲಿ ಶ್ರಮಿಕರೇ ಹೆಚ್ಚು ವಾಸ ಮಾಡುತ್ತಿರುವ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ವಸತಿ ಸಮುಚ್ಚಯವನ್ನು ಪಡೆದಿರುವ ಮಾರಿಯಮ್ಮ ನಗರದಲ್ಲಿ ಅದ್ದೂರಿಯಾಗಿ ಈ ಬಾರಿ ಶ್ರೀ ಮಾರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದು, ಜುಲೈ ಇಪ್ಪತ್ತೊಂಬತ್ತರ ಮಂಗಳವಾರ ಶ್ರೀ ಆದಿಶಕ್ತಿ ಮಾರಮ್ಮ ದೇವಿಯ ಕರಗವನ್ನು ತುಮಕೂರು ಅಮಾನಿಕೆರೆಯಿಂದ ಪ್ರಾರಂಭಿಸಿ ಮಂಡಿಪೇಟೆಯ ಮೂಲ ದೇವಸ್ಥಾನದಲ್ಲಿ ಅಂಬಲಿ ಸೇವೆಯನ್ನು ನೆರವೇರಿಸಲಾಗುವುದು. ದಿನಾಂಕ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಮಾರಿಯಮ್ಮ ದೇವಿಯ ಮೆರವಣಿಗೆಯನ್ನು ಡಾಕ್ಟರ್ ಜಿ ಪರಮೇಶ್ವರ್, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಶ್ರೀ ವಿ ಸೋಮಣ್ಣನವರು, ಕೇಂದ್ರ ರೈಲ್ವೆ ಖಾತೆ ಸಚಿವರ ಘನ ಉಪಸ್ಥಿತಿಯಲ್ಲಿ ತುಮಕೂರು ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಶುಭ ಕಲ್ಯಾಣ್ರವರು ಉದ್ಘಾಟನೆ ನೆರವೇರಿಸಲಿದ್ದು, ಅಧ್ಯಕ್ಷತೆಯನ್ನು ನಗರ ಶಾಸಕರಾದ ಜಿ ಬಿ ಜ್ಯೋತಿ ಗಣೇಶ್ ರವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಗರ ಪಾಲಿಕೆಯ ಆಯುಕ್ತರಾದ ಶ್ರೀಮತಿ ಬಿ ವಿ ಅಶ್ವಿಜಾ, ಮುಖಂಡರಾದ ಎಂಪಿ ಮಹೇಶ್, ಎನ್ ಗೋವಿಂದರಾಜು, ಲಕ್ಷ್ಮೀ ನರಸಿಂಹರಾಜು, ಜಿಯಾವುಲ್ಲಾ, ವಿನಯ್ ಜೈನ್, ದೀಪಿಕಾ ಜೈರಾಮ್, ಡಿವೈಎಸ್ಪಿ ಚಂದ್ರಶೇಖರ್, ನಗರ ಠಾಣೆಯ ಪಿಐ ಅವಿನಾಶ್ ಅವರು ಆಗಮಿಸಲಿದ್ದಾರೆ. ಮೆರವಣಿಗೆಯಲ್ಲಿ ಕಲಾತಂಡಗಳಾದ ತಮಿಳುನಾಡಿನ ಆದಿಮೂಲಂ ಕೊಂಬೆ ವಾದ್ಯ, ಬೆಂಗಳೂರಿನ ಹೆಸರಾಂತ ತಮಟೆ ವಾದ್ಯದ ಸುಂದರ್ ತಂಡ, ಬೇಲೂರು ಕಾಳಿಕಾದೇವಿಯ ನೃತ್ಯ, ತುಮಕೂರಿನ ವೀರಾಂಜನೇಯ ಕೀಲುಕುದುರೆ ಚಂದ್ರಶೇಖರ್ ತಂಡ ಭಾಗವಹಿಸಲಿವೆ ಎಂದರು. ಈ ಸಂದರ್ಭದಲ್ಲಿ ಮಾರಿಯಮ್ಮನಗರ ಯುವಕ ಸಂಘದ ಪದಾಧಿಕಾರಿಗಳಾದ ಕಣ್ಣನ್, ಮಾಧವ, ಕೃಷ್ಣ, ಮಾರಿ, ರಾಜ ಮತ್ತು ಸ್ಲಂ ಸಮಿತಿಯ ಪದಾಧಿಕಾರಿಗಳಾದ ತಿರುಮಲಯ್ಯ, ಕೃಷ್ಣಮೂರ್ತಿ ಹಾಗೂ ಯುವ ಭೀಮ ಪಡೆಯ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿ ಆನ್ಲೈನ್ ಟಿವಿ.
ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ತುಮಕೂರು ಅಮಾನಿಕೆರೆಯಿಂದ ಕರಗ ಮಹೋತ್ಸವ ಇದೆ, ಅಂಬಲಿ ಕಾರ್ಯಕ್ರಮ ಇದೆ. ಅವತ್ತು ಅನ್ನದಾನ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿರ್ತಕ್ಕಂಥದ್ದಿದೆ. ಇದ್ರ ಜೊತೆಲಿ ಮೂವತ್ತನೇ ತಾರೀಕು ತುಮಕೂರಿನ ರಾಜಬೀದಿಗಳಲ್ಲಿ ಅದ್ದೂರಿಯಾಗಿರ್ತಕ್ಕಂಥ ಒಂದು ಮೆರವಣಿಗೆಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದಿದೆ. ಇದರಲ್ಲಿ ಬೆಂಗಳೂರಿನ ಹೆಸರಾಂತ ತಮಟೆ ಕಲಾವಿದರಾಗಿರ್ತಕ್ಕಂಥ ಸುಂದರ್ ಅವರು ಅವರ ಕಲಾ ತಂಡದ ಜೊತೆಲಿ ತಮಟೆ ವಾದನವನ್ನ ಮಾಡ್ತಕ್ಕಂಥವ್ರು ಇದ್ದಾರೆ. ಇದ್ರ ಜೊತೆಲಿ ಕಲಾ ತಂಡಗಳು ತಮಿಳುನಾಡಿನಿಂದ ಬರ್ತಕ್ಕಂಥ ಕಾಳಿಕಾದೇವಿ ಮತ್ತೆ ಆದಿಶಕ್ತಿ ಮಾರಮ್ಮ ದೇವಿಯ ಕಲಾ ತಂಡಗಳು ಇದರಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದಿದೆ. ಇದು ಮಂಡಿಪೇಟೆ ಮುಖಾಂತರವಾಗಿ ಬಿಜಿಪಾಳ್ಯ ಸರ್ಕಲ್ಲು, ಹಾಗೇನೆ ಟೌನ್ ಹಾಲ್ ಸರ್ಕಲ್ಲು, ಜೊತೆಲಿ ನಮ್ಮ ಎಂ ಜಿ ರೋಡು, ಆ ನಂತರದಲ್ಲಿ ನಾವು ಚರ್ಚ್ ಸರ್ಕಲ್ನಲ್ಲಿ ಈ ಮೆರವಣಿಗೆಯನ್ನ ಮುಗಿಸ್ತಾ ಇರ್ತಕ್ಕಂಥದ್ದಿದೆ. ಇದ್ರ ಜೊತೆಲಿ ಪಟಾಕಿ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿರ್ತಕ್ಕಂಥದ್ದಿದೆ ನಮ್ಮ ಯುವಕರಿಂದ. ಇದಾದ ನಂತರದಲ್ಲಿ ನಮ್ಮಲ್ಲಿ ಮೂವತ್ತೊಂದನೇ ತಾರೀಕು ಸಾಂಸ್ಕೃತಿಕ ಕಾರ್ಯಕ್ರಮ.